ಏನು ಮಾಡೋದು, ನಮಗೆಲ್ಲೂ ಬಾಡಿಗೆ ಮನೆನೇ ಸಿಗ್ತಲ್ವಲ್ಲ. ಈ ಮನೆಯವ್ರು ಬೇರೆ ಬರ್ತಾರೆ, ಇನ್ನೆಲ್ಲಪ್ಪ ಹೋಗಿರೋದು? ತಲೆ ಕೆಟ್ಟೋಯ್ತದೆ, ಏನು ಮಾಡೋದು ಒಂದು ಗೊತ್ತಾಯ್ತಲ್ಲ.
ಇನ್ನೊಂದೆರಡು ಕಡೆ ವಿಚಾರಿಸ್ಬೇಕಿತ್ತು.
ಎಲ್ಲ ಕಡೆ ವಿಚಾರಿಸಿದ್ವಲ್ಲ, ಇನ್ನು ಎಲ್ಲಿ ಅಂತ ಹುಡ್ಕೋದು? ಹುಡ್ಕಿ ಹುಡ್ಕಿ ಸಾಕಾಗೋಯ್ತು. ಎಲ್ಲರೂ ನೀನು ನೋಡಿ ನೋಡಿ ಚಿಕ್ಕ ಹುಡುಗಿ, ಪೊಲೀಸ್ ಕೇಸು ತೊಂದರೆ ಆಯ್ತದೆ ಅಂತ ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ, ಮತ್ತೀಗ ಏನು ಮಾಡೋದು?
ಅದೇ ನನಗೂ ಅರ್ಥ ಆಯ್ತಲ್ಲ. ಗೋಪಿಗೆ ಫೋನ್ ಮಾಡೀನಿ, ಮನೆಗೆ ಬರ್ತೀನಿ ಅಂದವನಿ.
ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು? ಹೆಂಗೋ ಮನೆ ಸಿಗ್ತದೆ ಅನ್ಕೊಂಡೆ.
ಹುಚ್ಚಿಡಿತದ ನನಗಂತೂ. ಥೂ, ಇಂಥ ಕೆಲ್ಸಕ್ಕೂ ಹೋಯ್ತಲ್ಲ, ತಂಗ ಮನೆನೂ ಸಿಗ್ತಾಯಿಲ್ಲ, ಕೈಲಿ ದುಡ್ಡು 1 ರೂಪಾಯಿ ಇಲ್ಲ, ಏನು ಮಾಡೋದಂತಲೇ ಗೊತ್ತಾಯ್ತಲ್ಲ. ಉಫ್, ಇನ್ನೂ ಬರಲೇ ಇಲ್ವಲ್ಲ ಇವನು. ಇನ್ನೊಂದೆರಡು ಕಡೆ ವಿಚಾರಿಸ್ತೀನಿ ಅಂತಂದೆ.
ಹ್ಞೂ.
ಅವ್ನು ಗೋಪಿ ಇರು ಹೋಗ್ಬೇಡ, ಮನೆ ಹತ್ರ ಬರ್ತೀನಿ ಅಂತಂದ.
ಯಾಕಂತೆ?
ಗೊತ್ತಿಲ್ಲ ಯಾಕೆ ಅಂತ.
ಇಷ್ಟೇನಾ ಮದುವೆ ಲೈಫು ಅಂದರೆ?
ಬರೀ ಅದಾದ್ನೇ ಹೇಳ್ಬೇಡ, ನಾವೇನು ಈಗಲೇ ಮದುವೆ ಆಗ್ಬೇಕು ಅನ್ಕೊಂಡಿದ್ವಾ? ಏನು ಪರಿಸ್ಥಿತಿ ಹಂಗಿತ್ತು, ಅದಕ್ಕೆ ಅಲ್ವಾ ಓಡ್ ಬಂದಿತ್ತು. ಇವಾಗ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಸುಮ್ಮನೆ ಇರು ಬಂಗಾರಿ. ಮೊದಲೇ ತಲೆ ಕೆಟ್ಟದೆ ನನಗೆ, ನೀನು ಅರ್ಧ ತಲೆ ಕೆಡಿಸ್ಬೇಡ.
ಏ, ನಾನೇನು ಮಾಡಿದೆ? ಏನಾರು ಮಾಡು, ನಾನೇನು ಮಾತಾಡೋದೇ ಇಲ್ಲ.
ಅರುಣ್, ಅರುಣ್ ಓ ಬಂದ ಅನ್ಸುತ್ತೆ. ಯಾಕೋ ಸಪ್ಕಿದ್ಯಾ? ಇನ್ನೇನು ಮಾಡಲಿ? ನೀನು ಹೇಳಿದ ಕಡೆ ಎಲ್ಲ ವಿಚಾರಿಸ್ತಾ ಯಾರು ಮನೆ ಕೊಡಕ್ಕೆ ಮುಂದೆ ಬರ್ತಿಲ್ಲ ಕಣೋ. ಅದೇ ಹೇಳಿದ್ನಲ್ಲ, ಹುಡುಗಿಗೆ ತುಂಬ ಚಿಕ್ಕ ವಯಸ್ಸು, ಇಬ್ರಿಗೂ ಚಿಕ್ಕ ವಯಸ್ಸು, ಏನಾರು ಪೊಲೀಸು ಕೇಸು ಅಂತಾದ್ರೆ ನಮ್ಮ ತಲೆ ಮ್ಯಾಗ ಬರ್ತದೆ ಅಂತ ಎಲ್ಲ ಹಿಂದೆ ಮುಂದೆ ನೋಡ್ತಾರೆ ಮನೆ ಕೊಡೋಕ್ಕೆ. ಹೌದಾ? ಹ್ಞೂ ಕಣೋ, ನೀನು ಬೇರೆ ಈ ಮನೆಯವ್ರು ಬರ್ತಾರೆ ಅಂತಿದ್ಯಾ. ನನಗಂತೂ ಏನು ಮಾಡ್ಬೇಕಂತಾನೆ ಗೊತ್ತಾಯ್ತಿಲ್ಲ. ತಲೆ ಕೆಡ್ಸ್ಕೊಬೇಡ ಬಾ, ಈ ಹಳ್ಳಿ ಜನಗಳೇ ಅಷ್ಟು ತುಂಬ ಭಯ ಪಡ್ತಾರೆ. ಒಂದು ಕೆಲಸ ಮಾಡು, ಟೌನಲ್ಲೇ ಮನೆ ಮಾಡ್ಕೊಬಿಡು.
ಹ್ಞೂ, ನಾನು ಹಂಗೆ ಅಂದೆ, ಇವನೇ ಕೇಳ್ತಾ ಇಲ್ಲ.
ಮಾಡ್ಬೋದು ಏನಿಲ್ಲ, ಆದರೆ ಅಡ್ವಾನ್ಸು ಬಾಡಿಗೆ ಎಲ್ಲ ಜಾಸ್ತಿ ಇರ್ತದೆ ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ ಮನೆ ಸಿಕ್ಕಿಲ್ಲ ಅಂದರೆ? ಆದಷ್ಟು ಕಮ್ಮಿದೆ ನೋಡ್ಕೊಳ್ಳೋದು. ಹೆಂಗೋ ನಿನಗೂ ಟೌನಲ್ಲಾದರೆ ಕೆಲಸ ಸಿಗುತ್ತೆ, ಒಂದಿಲ್ಲ ಅಂದರೆ ಇನ್ನೊಂದು ಕೆಲಸ ಮಾಡ್ಬೋದು. ಅದನ್ನ ಹೇಳೋಣ ಅಂತಲೇ ಬಂದೆ. ನಾನು ಇವಾಗ ಫ್ರೀ ಇದ್ದೀನಿ, ಟೌನಲ್ಲಿ ಹೋಗಿ ಕೇಳೋಣ. ಅಲ್ಲೊಂದು ಸಣ್ಣ ಮನೆಯೇ ಇದೆಯಂತೆ, ಹೋಗಿ ವಿಚಾರಿಸೋಣ ಬಾ ನಾನು ನೀನು. ಹೌದಾ? ಬೇರೆ ಕಡೆ ಹಳ್ಳಿಗಳೆಲ್ಲ ನೋಡ್ಬೋದಲ್ವಾ? ಅಯ್ಯೋ ಏನಕ್ಕೆ, ನಿನ್ನ ಹತ್ರನೂ ಬೈಕು ಗೀಕು ಏನೂ ಇಲ್ಲ, ಕೆಲಸ ಕಿಲ್ಸಕ್ಕೆ ಹೋಗೋಕೆಲ್ಲ ಕಷ್ಟ ಆಯ್ತದೆ. ಟೌನಲ್ಲೂ ಕಷ್ಟನೇ, ಆದ್ರೆ ಇಲ್ಲಿ ಮನೆ ಸಿಗ್ತಲ್ವಲ್ಲ, ಇನ್ನೇನು ಮಾಡೋದಂತ ಅಷ್ಟೇ. ಟೌನಲ್ಲೇ ಮಾಡೋಣ ಅಂತ್ಯಾ? ಇನ್ನೇನು ಮಾಡೋದು? ಇನ್ನು ಯಾರೇ ಆದ್ರೂ ನಿಮ್ಮನ್ನು ನೋಡಿ ಮನೆ ಕೊಡಲ್ಲ ಅನ್ಸುತ್ತೆ. ಬಾ ವಿಚಾರಿಸೋಣ, ಇನ್ನೇನು ಮಾಡೋದು? ನೀನೊಬ್ಬನೇ ಬಾ, ಅವಳು ಬೇಡ. ಸರಿ ಮಗ ಆಯಿತು, ಸರಿ ಬಾ, ನಾನು ಬರ್ತೀನಿ. ಬಂಗಾರಿ, ನಾನು ಅವನು ಹೋಗಿ ನೋಡ್ಕೊಂಬರ್ತೀವಿ, ನೀನು ಇಲ್ಲೇ ಇರು.
ನಾನು ಬರ್ತೀನಿ.
ನೀನು ಬಂದು ಆಗಿದ್ದು ಸಾಲ್ದಾ? ನೀನು ನೋಡಿ ಯಾರು ಮನೆ ಕೊಡಲ್ಲ, ಇನ್ನೂ ಚಿಕ್ಕ ಹುಡುಗಿ ಅಂತ. ಗೊಬ್ಬರ ಆದರೂ ಕೊಟ್ರ ಅದಕ್ಕೆ ನಾನೇ ಹೋಗಿ ನೋಡ್ಕೊಂಬರ್ತೀನಿ. ಅಡ್ವಾನ್ಸ್ ಎಲ್ಲ ಕೊಟ್ಬಿಡ್ತೀನಿ ಬೇಕಾದ್ರೆ. ಅವಾಗ ನೀನು ಮಾಡೋಕ್ಕಾಗಲ್ಲ, ಇದ್ಕೊಳ್ಳಿ ಅಂತ ಹೇಳ್ತಾರೆ. ಈಗ ನೀನು ಬಂದರೆ ನಮ್ಮಿಬ್ಬರನ್ನ ನೋಡಿ ಮನೆನೇ ಕೊಡಲ್ಲ.
ಆದ್ರೂ ಮನೆ ಹೆಂಗೈತೆ ಅಂತ ನೋಡ್ಬೇಕಲ್ವ ನಾನು?
ಹೆಂಗಿದ್ರೆ ಏನು, ನನ್ನ ಮನೆ ಸಿಕ್ಕಿದ್ರೆ ಸಾಕು. ನಾನು ಅವನು ಹೋಗಿ ನೋಡ್ಕೊಂಬರ್ತೀವಿ, ನೀನು ಇಲ್ಲೇ ಇರು.
ಸರಿ ಆಯಿತು, ಬೇಗ ಬನ್ನಿ.
ಹಾಂ.
ಛೇ, ಒಂದಿನ ನೆಮ್ಮದಿಯಾಗಿಲ್ಲೇ ಇಲ್ಲ, ಬರೀ ಅದು ಇದು ಬಂದಾಗಿಂದ ಏನಾದರೂ ಒಂದೊಂದು ಟೆನ್ಷನು. ದೇವ್ರೇ, ಮನೆ ಸಿಕ್ಬಿಟ್ರೆ ಸಾಕಪ್ಪ. ನಂಗಂತ ಇವತ್ತು ಸುತ್ತಿ ಸುತ್ತಿ ಸಾಕಾಯ್ತು. ಹೋದ ತಕ್ಷಣ ಮನೆ ಸಿಕ್ಬಿಟ್ರೆ ಸಾಕು. ಹೊಟ್ಟೆ ಬೇರೆ ಹಸಿತದ ನನಗೆ, ಏನಾದರೂ ಮಾಡ್ಕೊಂಡು ತಿನ್ನೋಣ. ಇವನು ಬರೋದು ಲೇಟು ಅನ್ಸುತ್ತೆ.
ಇದೇ ಮನೆನಾ? ಹ್ಞೂ, ಇದೇ ಮನೆ. ಬಾ. ಬಾಗ್ಲು ತೆಗ್ದೇ ಇದೆ. ಅಯ್ಯೋ, ಆವಾಗಲೇ ನಾನು ಕೆಲಸದಿಂದ ಬರಬೇಕಾದ್ರೆ ಅದೇ ಪೋಸ್ಟರ್ ನೋಡಿದೆ, ಬಾಡಿಗೆಗೆ ಮನೆ ದೊರೆಯುತ್ತದೆ ಅಂತ ನಂಬರು ಹಾಕಿದ್ರು. ಫೋನ್ ಮಾಡಿದ್ದೆ ಅವ್ರಿಗೆ, ಆಗ ಮನೆ ಹತ್ರನೇ ಇರ್ತೀವಿ ಬನ್ನಿ ಅಂದರು. ಅದಕ್ಕೆ ನಿನ್ನ ಕರ್ಕೊ ಬಂದಿತ್ತು. ಓ, ಹಂಗ, ಸರಿ ಸರಿ. ಆದರೆ ಇಷ್ಟು ಚೆನ್ನಾಗಿರೋ ಮನೆ ಯಾಕೆ? ಸಿಂಪಲ್ ಆಗಿರೋದು ನೋಡ್ಬೋದಲ್ವಾ? ಮೊದಲು ಬಾ ಕೇಳೋಣ. ಮನೆ ಸಿಕ್ಕದೆ ಕಷ್ಟ ಅಂತಂದ್ರೆ ನೀನು ಬೇರೆ ಹಂಗೆ ಹೇಳೋದಲ್ಲ, ಯಾರು ಕೊಡ್ತಿಲ್ಲ ಅಂತ. ಇವರು ಮುಸ್ಲಿಮ್ಸ್ ಅವರು, ಇವ್ರು ಕೊಡ್ಬೋದು ಅಂತ ಅನ್ಕೊಂಡಿದ್ದೀನಿ. ಕೊಟ್ಟಿಲ್ಲ ಅಂದರೆ ಬೇರೆ ಕಡೆನೇ ನೋಡೋಣ. ಹ್ಞೂ ಸರಿ ಕಣೋ, ಆಯಿತು. ನೀನು ಹೆಂಗೆ ಹೇಳ್ತೀಯ ಹಂಗೆ. ನಿನ್ನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ ಕಣೋ ನನಗೆ. ನೀನೇ ನಂಗೆ ಸಹಾಯ ಮಾಡಬೇಕು, ನನ್ನ ಕೈ ಬಿಡಬೇಡ, ಇದೊಂದ್ಸಲ ಕಾಪಾಡ್ಬಿಡು. ಯಾಕೆ ಬೇಜಾರು ಮಾಡ್ಕೊತೀಯ ಬಿಡು, ನಾನಿಲ್ವಾ? ಪಾಪ ಅಷ್ಟು ದೊಡ್ಡ ಮನೆ ಮಗ ನೀನು. ಈ ರೀತಿ ಯಾವುದೋ ಹುಡುಗಿಗೋಸ್ಕರ ಎಷ್ಟು ಕಷ್ಟಪಡ್ತಿರೋದು ನೋಡೋಕ್ಕಾಯ್ತಿಲ್ಲ. ಹೋಗ್ಲಿ ಬಿಡು, ಬಂದಾಗದೆ ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಅಪ್ಪ ಅಮ್ಮ ಒಂದಲ್ಲ ಒಂದಿನ ಕರೀತಾರೆ, ಅಲ್ಲಿವರೆಗೂ ಹೊರಗಡೆ ಚೆನ್ನಾಗಿರಿ. ಸರಿ ಆಯಿತು. ನೀ ಋಣನ ನಾನು ಯಾವತ್ತೂ ತೀರ್ಸಕ್ಕಿಲ್ಲ. ಕಷ್ಟ ಕಾಲದಲ್ಲಿ ಕೈ ಹಿಡ್ದಿದ್ಯಾ ನೀನೇ, ನೀನೇ ನಿಜವಾದ ಫ್ರೆಂಡು. ಅಯ್ಯೋ, ಅಷ್ಟು ದೊಡ್ಡ ಮಾತೆಲ್ಲ ಯಾಕೆ ಆಡ್ತೀಯ ಬಿಡು.
ಅರೆ, ನೀವೇನಾ ಕಾಲ್ಗೆ ಮಾಡಿದ ಬೇಟ?
ಆಂಟಿ, ಹ್ಞೂ ನಾನೇ ಫೋನ್ ಮಾಡಿದ್ದು.
ಓ, ನಿಮ್ದಕ್ಕೆನಾ? ಬಾಡಿಗೆಗೆ ಬೇಕಿತ್ತು.
ಹ್ಞೂ ಆಂಟಿ, ನಮಗೆ. ಇವ್ನು ನನ್ನ ಫ್ರೆಂಡು, ಇವನು ಮತ್ತೆ ಇವನ ಹೆಂಡ್ತಿ ಈ ಮನೇಲಿರ್ತಾರೆ. ಇವ್ರಿಗೆ ಬಾಡಿಗೆಗೆ ಬೇಕಾಗಿರೋದು.
ಓ ಅಚ್ಚ, ಇದೆ ನಮ್ದಕ್ಕೆ ಮನೆ. ಬನ್ನಿ, ನಿಮ್ದಕ್ಕೆ ಮನೆಗೆ ಎಲ್ಲ ತೋರಿಸ್ತೀನಿ.
ಹ್ಞೂ ಸರಿ ಆಂಟಿ.
ನೋಡಿ, ಅಚ್ಚಾಗೆ ಇದೆ ಮನೆ. ನಿಮ್ದಕ್ಕೆ ಇಷ್ಟ ಆಯ್ತಾ ಹೇಳಿ.
ಇಷ್ಟು ಚೆನ್ನಾಗಿರೋ ಮನೆ ಏನು ಬೇಡ ಮಚ್ಚ, ಇನ್ನೂ ಕಮ್ಮಿ ಇದೆ ನೋಡೋಣ. ಸುಮ್ಮನಿರೋ, ಬಾಡಿಗೆ ಎಷ್ಟು ಕೇಳೋಣ.
ಇದು ಹಾಲು, ಮತ್ತೆ ಇದು ಕಿಚನ್. ತುಂಬ ದೊಡ್ಡದಾಗಿ ಏನೂ ಇಲ್ಲ. ಈ ಕಡೆ ಒಂದು ರೂಮ್ಗೆ ಇದೆ, ಈ ಕಡೆ ಬಾತ್ರೂಮು, ಅಟ್ಯಾಚ್ಡ್ ಬಾತ್ರೂಮು. ಇಷ್ಟೇ ನಮ್ಮ ಮನೆ.
ಸಾಕು ಸಾಕು, ಇಷ್ಟಿದ್ರೂ ಸಾಕು, ನಮಗೂ ಇಷ್ಟೇ ಸಾಕು. ಬಾಡಿಗೆ ಎಷ್ಟು ಆಂಟಿ? ಅಡ್ವಾನ್ಸ್ ಎಷ್ಟು?
ನಮ್ದಕ್ಕೆ ಒಂದೇ ಮಾತು ಕಣಪ್ಪ, ಹೆಚ್ಚಿಗೆ ಕೇಳಲ್ಲ. 4000, 4000.
4,000ನಾ?
ಹಾ, ಅಡ್ವಾನ್ಸ್ 30,000, 30,000ಗೆ ನೀವು ಕೊಟ್ಬಿಟ್ರೆ ಈ ಮನೆಗೆ ನಿಮಗೆ ಕೊಟ್ಬಿಡ್ತೀವಿ.
ಆಂಟಿ, 30,000 ಅಡ್ವಾನ್ಸಾ? ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ.
ನಹಿ ನಹಿ, ಅಡ್ವಾನ್ಸು ಬಾಡಿಗೆ ಯಾವ್ದ್ರಲ್ಲೂ ಒಂದು ಪೈಸೆಗೆ ಕಮ್ಮಿ ಮಾಡಂಗಿಲ್ಲ. ಇಷ್ಟ ಇದ್ರೆ ಇರ್ಬೋದು, ಇಲ್ಲ ನಿಮ್ದಕ್ಕೆ ಹೋಗ್ಬಿಡಿ ಅಷ್ಟೇ.
ಏನೋ ಮಾಡೋದು, ಇಲ್ಲ 30,000 ಅಡ್ವಾನ್ಸು ಅಂದರೆ ಅಂತ ಇರೋದೇ 30,000. ಅದು ಪೂರ್ತಿ ಕೊಟ್ಬಿಟ್ರೆ ನಮಗೆ ಉಣ್ಣಕ್ಕೆ ತಿನ್ನಕ್ಕೆ ಮನೆ ಸಾಮಾನುಗಳು ಇಲ್ಲ, ಅದಕ್ಕೇನು ಮಾಡೋದು? ಅಯ್ಯೋ, ಅದು ಹೆಂಗಾದ್ರೂ ಆಗಲಿ. ಮನೆ ಸಾಮಾನು ಎಷ್ಟು ಬೇಕು ನಿಮ್ಮಿಬ್ಬರಿಗೆ? ಒಂದೆರಡು ತಟ್ಟೆ, ಎರಡು ಲೋಟ, ಎರಡು ಪಾತ್ರೆ ಇಷ್ಟಿದ್ರೆ ಸಾಕು. ಆಮೇಲೆ ಒಂದು 5 ಕೆಜಿ ಸಿಲಿಂಡ್ರ್ ಬರ್ತದಲ್ಲ, ಆ ಗ್ಯಾಸ್ ಸ್ಟವ್ ತಗೊಬಿಡಿ. ಇಬ್ರಿಗೆ ಅಲ್ವಾ ಸಾಕಾಯ್ತದೆ. ನೀನೇ ಹೇಳ್ದೆ ಎಲ್ಲೂ ಮನೆ ಕೊಡ್ತಿಲ್ಲ ಅಂತ. ಮುಂಬೈ ಆಂಟಿ ಏನೂ ಕೇಳ್ದಾನೆ ಕೊಡ್ತೀನಂತ ಒಪ್ಕೊಂಡವ್ರೆ. ಬಂದಿದ್ಬಿಡಿ. ಸ್ವಲ್ಪ ದಿನ ನೀವು ಕೆಲ್ಸಕ್ಕೆ ಹೋದ್ರೆ ಸರಿ ಆಯ್ತದೆ, ಸಾಮಾನು ಹೆಂಗೋ ನೋಡ್ಕೊಳಕಾಯ್ತದೆ. ಮೊದಲು ಇವ್ರಿಗೆ ಅಡ್ವಾನ್ಸ್ ಕೊಟ್ಬಿಡು. ನಿನಗೆ ಮನೆ ಬೇಕು ಅಂದರೆ ಕೊಡು, ಅಂದ್ರೆ ಹಂಗೆ ಅಲ್ಲಿ ಬೇಕಾಯ್ತದೆ. ನಾನು ಹೇಳೋದೇ ಹೇಳ್ತಿದ್ದೀನಿ, ಇಷ್ಟೊಂದು ಹೆಲ್ಪ್ ಮಾಡ್ತಿದ್ದೀನಿ. ಇನ್ನು ನಾಳೆನೇ ನೀವು ಆ ಮನೆ ಖಾಲಿ ಮಾಡಬೇಕು. ನಾಡಿದ್ದು ನಮ್ಮ ಆಂಟಿಯವ್ರು ಬಂದ್ಬಿಡ್ತಾರೆ. ಅದಕ್ಕೆ ಇಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲೂ ಹುಡ್ಕಕ್ಕೂ ಆಯ್ಕಿಲ್ಲ. ಸಿಕ್ಕಿರೋದನ್ನ ಬಿಡಬಾರ್ದು ಕಣೋ, ಒಪ್ಕೋ.
ಹ್ಞೂ ಸರಿ ಮಗ, ಆಯಿತು. ಸರಿ ಆಂಟಿ, ನಾವು ನಾಳೆನೇ ಮನೆಗೆ ಬರ್ತೀವಿ.
ನಾಳೆಗೆ ಬರ್ತೀರಾ?
ಹಾಂ, ಅರ್ಜೆಂಟ್ ಇತ್ತು.
ಮೊದಲಿಗೆ ಅಡ್ವಾನ್ಸ್ ಕೊಟ್ಬಿಡಿ, ಆಮೇಲೆ ಮನೆಗೆ ಬನ್ನಿ ನೀವು.
ಇಲ್ಲ ಆಂಟಿ, ಇವಾಗಲೇ ಅಡ್ವಾನ್ಸ್ ತಂದಿದ್ದೀವಿ.
ಓ ಸರಿ ಸರಿ, ನೀವು ಪೈಸಾಗೆ ಕೊಟ್ಬಿಟ್ರೆ ನಿಮ್ದಕ್ಕೆ ಕೀ ಈಗಲೇ ಕೊಟ್ಬಿಡ್ತೀನಿ.
ಸರಿ ಆಂಟಿ, ಆಯಿತು.
ಅಂದಂಗೆ ಈ ಮನೆಗೆ ಇರೋದು ಯಾರು?
ಇವನೇ ಆಂಟಿ, ಇವನು ಮತ್ತೆ ಅವನ ಹೆಂಡ್ತಿ.
ಓ ಸರಿ ಸರಿ.
ಕೊಡು ಮಚ್ಚ, ನಿಂದು 20,000, ನಂದು 10,000 ಅಡ್ವಾನ್ಸ್ ಕೊಟ್ಬಿಡೋದ. ನೀನು ನಂಗೆ ನಿಧಾನಕ್ಕೆ ಕೊಡುವಂತೆ ಬೇಕಾರೆ. ಸರಿ ಆಯಿತು, ತಗೊಳ್ಳಿ ಆಂಟಿ, ಕೀ ಕೊಡಿ. ಸರಿಯಾಗಿದೆ ನೋಡ್ಕೊಳ್ಳಿ.
ಹಾಂ ಸರಿಯಾಗೇ ಇದೆ. ಹಾಂ ಮತ್ತೆ ಮನೆ ಯಾವಾಗೂ ನೀಟಾಗೇ ಇರಬೇಕು.
ಆಯ್ತು ಆಂಟಿ.
ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಬಾಡಿಗೆದು ಪೈಸಾ ಕರೆಕ್ಟಾಗೆ ಕೊಟ್ಬಿಡ್ಬೇಕು ನಮಗೆ, ಅದಕ್ಕೆ ಇಂಪಾರ್ಟೆಂಟ್ ನಮಗೆ. ಇಲ್ಲ ಅಂದರೆ ನಿಮ್ಮದಕ್ಕೆ ಬಾಡಿಗೆದು ಕ್ಯಾನ್ಸಲ್ಗೆ ಮಾಡಿಬಿಡ್ತೀನಿ.
ಸರಿ ಸರಿ ಆಂಟಿ, ಆಯಿತು. ಕರೆಕ್ಟು ಟೈಮ್ಗೆ ತಿಂಗಳ ತಿಂಗಳ ಬಾಡಿಗೆ ಕಟ್ಬಿಡ್ತೀವಿ, ಅದರಲ್ಲೇನಿಲ್ಲ.
ಹಾಂ ಅದಕ್ಕೆ ಇಂಪಾರ್ಟೆಂಟ್ ನಮಗೆ. ನಾಳೆಗೆ ಬರ್ತೀರಿ?
ಆಂಟಿ, ನಾಳೆನೇ ಬರ್ತೀವಿ.
ಹಾಂ ಅಚ್ಚ.
ಸದ್ಯ ಮನೆ ಸಿಕ್ತು. ಮನೆ ಸಿಕ್ಕಿದ್ಮೇಲೂ ಯಾಕೋ ಬೇಜಾರಾಗಿದ್ಯಾ? ನೋಡು ಮನೆ ಎಲ್ಲ ನೋಡು, ಒಂದು ರೇಂಜಿಗೆ ಚೆನ್ನಾಗೇ ಇದೆ ನೋಡು. ಇದೇ ಕಿಚನು, ಓಪನ್ ಕಿಚನು ಚೆನ್ನಾಗಿದೆ. ರೂಮ್ ಕೂಡ ಅದೇ. ನಿಮ್ಗೆ ರೂಮ್ ಬೇಡವಾಗಿತ್ತು ಅಲ್ವಾ? ಹ್ಞೂ, ಸುಮ್ಮನೆ ಯಾಕೆ ಇಷ್ಟು ದೊಡ್ಡದು? ಬರೀ ಅದನ್ನೇ ಹೇಳ್ಬೇಡ. ಮನೆ ಸಿಕ್ಕೋದು ತುಂಬ ಕಷ್ಟ, ಅದರಲ್ಲೂ ಒಂದೇ ದಿನಕ್ಕೆ ಮನೆ ಸಿಕ್ಕಬೇಕು ಅಂದರೆ ನೀವು ನಾಳೆನೇ ಆ ಮನೆ ಖಾಲಿ ಮಾಡಬೇಕು. ಹೆಂಗೋ ನಿಮ್ಮ ಅದೃಷ್ಟ, ಆಂಟಿ ಏನು ವಿಚಾರಿಸ್ದೆ ಮನೆ ಕೊಟ್ಟವ್ರೆ. ಈಗ ಅಡ್ವಾನ್ಸ್ ಕೊಟ್ಬಿಟ್ಟಿದೀವಿ ಅಂದರೆ ಏನು ತೊಂದರೆ ಇಲ್ಲ, ಆಚೆ ಕಳ್ಸೋಕ್ಕಾಗಲ್ಲ. ಹೆಂಗೋ ಸಿಕ್ತಲ್ಲ, ಖುಷಿ ಪಡು. ಆಮೇಲೆ ಬಂಗಾರಿನೂ ಕೆಲ್ಸಕ್ಕೆ ಹೋದ್ರೆ ನಿಂಗೆ ಈಸಿ ಆಗುತ್ತೆ ಕಣೋ. ಹೆಂಗೂ ಮನೇಲಿ ಒಬ್ಳೇ ಇರ್ತಾಳಲ್ಲ, ಅವಳಿಗೂ ಹೇಳು ಕೆಲ್ಸಕ್ಕೆ ಹೋಗು ಅಂತ, ಅವಾಗ ಆರಾಮಾಗಿ ಜೀವನ ಮಾಡ್ಕೊ ಹೋಗ್ಬೋದು. ಹೌದು ಕಣೋ, ಇವಾಗ ನಾನು ಹಂಗೆ ಅನ್ಕೊಂಡಿದ್ದೀನಿ. ಆದರೆ ಯಾವ ಕೆಲಸ ಸಿಗ್ತದೆ? ಯಾವುದೋ ಅಂದ್ರೆ 18 ವರ್ಷ ಬೇರೆ ಆಗಿಲ್ಲ, ಯಾವುದಾದ್ರೂ ಬಟ್ಟೆ ಅಂಗಡಿ ಸಿಗ್ಬೋದು. ನೀನು ಹ್ಞೂ ಅಂದರೆ ಬೇಕಾದ್ರೆ ಕೇಳಿ ನೋಡ್ತೀನಿ ಎಲ್ಲಾದರೂ ಕೆಲಸ ಇದ್ದದ ಅಂತ. ಸರಿ ಮಚ್ಚ ಆಯಿತು, ನೀನು ವಿಚಾರಿಸ್ತಿರು, ನಾನು ಅವಳಿಗೆ ಹೇಳ್ತೀನಿ. ಸರಿ ಮಗ ಆಯಿತು, ಹೋಗೋಣ ನಡಿ. ಮತ್ತೆ ಇಬ್ಬರು ನೀವು ಇವಾಗಲೇ ಬಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಬಿಡಿ, ನಾಳೆಗೆ ಬರೋಕ್ಕೆ ಸರಿ ಹೋಗುತ್ತೆ. ಇರೋ ಬರೋ ದುಡ್ಡೆಲ್ಲ ಅಡ್ವಾನ್ಸ್ಗೆ ಕೊಟ್ಟಿದ್ದಾಯ್ತು, ನಿನ್ನ ಮನೆ ಖರ್ಚಿಗೆ ಏನು ಮಾಡೋದು? ನಾನು ಹೆಂಗೋ ವ್ಯವಸ್ಥೆ ಮಾಡ್ತೀನಿ, ನಡಿ ಇವಾಗ ಮನೆಗೆ ಹೋಗೋಣ. ತುಂಬ ತುಂಬ thanks ಕಣೋ, ನಿನ್ನ ಸಾಲ ಯಾವಾಗ ತೀರ್ಸಾನೆ ಅಂತ ಅನ್ನಿಸ್ತಾ ಇದೆ. ಅಯ್ಯೋ ಬಾರೋ ನೀನು ಕೋಟ್ಯಾಧೀಶ್ವರ, ನಿಮ್ಮ ಮನೆಯವ್ರು ಒಪ್ಕೋತಿಲ್ಲ ಅದಕ್ಕೆ ಹಿಂಗಿದ್ಯಾ. ನಿಮ್ಮ ಮನೆಗೆ ಹೋದ್ಮೇಲೆ ಬೇಕಾದರೆ ಕೊಡು ನಂಗೆ ಸಾಲನ, ಅಲ್ಲಿವರೆಗೂ ನಾನು ಕೇಳಲ್ಲ, ಸರಿನಾ? ಸರಿ ಆಯಿತು, ಸರಿ ನಡಿ ನಡಿ ಹೋಗೋಣ. ಹಂಗೆ ಸಪ್ಕಿರ್ಬೇಡ, ಖುಷಿ ಖುಷಿಯಾಗಿ ನಡಿಯೋ. ಮನೆ ಸಿಕ್ಕಾಯ್ತಲ್ಲ ಇನ್ನೇನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.